ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಇಲ್ಲ ಯೋಗ್ಯ ಅಧ್ಯಕ್ಷ ಆಗಲಿ ಯೋಗ್ಯ ಒಂದು ಮಾತು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕ ಕಷ್ಟ ಆಗುತ್ತೆ ನಾನು ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀ ಫಿಕ್ಸ್ ಮಾಡಿ ನೀವಾಗ ಬಂತ ಶಿಕಾರಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾ ಶಿಕಾರಪುರದಾಗ ಅವರು ಇಡೋ ವಿಜೇಂದ್ರ ಮಣಿ ಮುಂದೆಂದು ಪ್ರವಾಸ ಮಾಡ್ದೇನೆ ಇನ್ನು ಅನ್ಯಾಯ ಹೇಳ್ತಾ ನೋಡೋಣ ನಾ ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾ ಶಿಕಾರಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸ್ ತರದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ನೀ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂರು ಮಂದಿ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಾದಲ್ಲಿ ನಿನ್ನ ಹೆದರ್ಸೋದ ಶಕ್ತಿ ದೇವ್ರೋಟ ಆಗ ಅದನ್ನ ಮಾಡಬಹುದಿಲ್ಲ ನಿನ್ನಂತ ಕೀಳು ಮಾಡು ರಾಜಕಾರಣ ಅಲ್ಲ ಇವ ರಾಜ್ಯ ವೈಯಕ್ತಿಕ ವಿಜೇಂದ್ರ ಕೆಟ್ಟಿರ್ಬೋದು ಯಾರ ಪಕ್ಷ ಅಧ್ಯಕ್ಷ ನೀವು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದರೆ ವಿಜೇಂದ್ರ ಪಂಡತ್ನ ಹಾಳಾಗತ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರೆ ದಯವಿಟ್ಟು ನೀವು ಮುಗ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ